ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕರ್ಣನು ದುರ್ಯೋಧನನ ಅಭಿಪ್ರಾಯಕ್ಕೆ ಸಮ್ಮತಿಸದೆ ತನ್ನ ಆಶಯವನ್ನು ತಿಳಿಸಿದುದು, ಧೃತರಾಷ್ಟ್ರನು ಭೀಷ್ಮಾದಿಗಳೊಡನೆ ಆಲೋಚಿಸಿದುದು ಎಂಬ ಇನ್ನೂರ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕರ್ಣನು ದುರ್ಯೋಧನನನ್ನು ಕುರಿತು, ಮಿತ್ರ, ನಿನ್ನ ಈ ಆಲೋಚನೆಗಳೊಂದು ಸರಿಯಲ್ಲವೆಂದು ನನ್ನ ಅಭಿಪ್ರಾಯವು. ಆ ಪಾಂಡವರ ಮೇಲೆ ಈ ನಿನ್ನ ತಂತ್ರಗಳೊಂದು ನಡೆಯಲಾರವು. ತಂತ್ರಗಳಿಂದ ನೀನು ಅವರನ್ನು ಜಯಿಸಲಾರೆ. ನೀನು ಇದಕ್ಕೆ ಹಿಂದೆ ಎಷ್ಟೋ ತಂತ್ರಗಳನ್ನು ಮಾಡಿದೆಯಲ್ಲವೇ? ಅವರನ್ನು ನಿಗ್ರಹಿಸುವುದಕ್ಕೆ ನಿನ್ನಿಂದ ಸಾಧ್ಯವಾಯಿತೇನು? ಅವರು ನಿನ್ನ ಬಳಿಯಲ್ಲಿಯೇ ಇದ್ದುಕೊಂಡು ರೆಕ್ಕೆ ಬೆಳೆಯದ ಹಕ್ಕಿಯ ಮರಿಗಳಂತೆ ಇದ್ದಾಗಲೇ ನಿನ್ನಿಂದ ಅವರನ್ನು ಕೆಡಿಸುವುದಕ್ಕೆ ಸಾಧ್ಯವಿಲ್ಲದೆ ಹೋಯಿತು. ಈಗಲಾದರೂ ಆ ಪಾಂಡವರು ರೆಕ್ಕೆ ಬಲಿತ ಹಕ್ಕಿಗಳಂತೆ ಬೇರೆ ದೇಶದಲ್ಲಿದ್ದುಕೊಂಡು ಎಲ್ಲ ಭಾಗದಲ್ಲಿಯೂ ವೃದ್ಧಿಯನ್ನು ಹೊಂದಿರುವರು. ಆದುದರಿಂದ ಆ ಪಾಂಡವರನ್ನು ಬರೀ ತಂತ್ರಗಳಿಂದ ಜಯಿಸುವುದು ಸಾಧ್ಯವಿಲ್ಲವೆಂದೇ ನನ್ನ ದೃಢವಾದ ಅಭಿಪ್ರಾಯವು. ಅವರು ಮನೋಬಲವುಳ್ಳವರು. ಆದುದರಿಂದ ಕಾಮಾದಿ ವ್ಯಸನಗಳಿಂದ ಅವರ ಬುದ್ಧಿಯನ್ನು ಕೆಡಿಸುವುದು ಸಾಧ್ಯವಿಲ್ಲ. ಅವರು ಅದೃಷ್ಟ ಬಲವುಳ್ಳವರು. ಬೇರೆ ಬೇರೆ ಉಪಾಯಗಳಿಂದ ಆ ಅಣ್ಣ ತಮ್ಮಂದಿರನ್ನು ಅಗಲಿಸಬಹುದೆಂದು ಹೇಳಿದೆ. ಅದು ಸಾಧ್ಯವಲ್ಲ. ಏಕೆಂದರೆ ಒಂದೇ ಹೆಂಗಸಿನಲ್ಲಿ ಅನುರಾಗವುಳ್ಳವರ ಸ್ನೇಹವನ್ನು ತಪ್ಪಿಸುವುದು ಸುಲಭ ಕಾರ್ಯವಲ್ಲ. ಅಲ್ಲದೆ ಪಾಂಡವರು ಬಲಾಢ್ಯರು. ನ್ಯಾಯವಾಗಿ ತಮಗೆ ಸೇರಬೇಕಾದ ಪೈತೃಕ ರಾಜ್ಯವನ್ನು ಪಡೆಯುವುದರಲ್ಲಿ ಆತುರಗೊಂಡಿರುವರು. ದ್ರೌಪದಿಯನ್ನಾದರೂ ಅವರಿಂದ ಅಗಲಿಸಬೇಕೆಂದು ಹೇಳಿದೆಯಿಲ್ಲವೇ? ಅದು ಆಗತಕ್ಕ ಕಾರ್ಯವಲ್ಲ. ಏಕೆಂದರೆ ಪಾಂಡವರು ಕೇವಲ ಹೀನದಶೆಯಲ್ಲಿ ಇರುವಾಗಲೇ ದ್ರೌಪದಿಯು ಅವರನ್ನು ವರಿಸಿದಳು. ಈಗ ಪ್ರಬಲ ದಶೆಯಿಂದ ಅವರು ಮೆರೆಯುತ್ತಿರುವಾಗ ಹೇಳಬೇಕಾದುದೇನು? ಇದಲ್ಲದೆ ಸ್ತ್ರೀಯರಿಗೆ ಹೆಚ್ಚು ಮಂದಿ ಪತಿಗಳಿರುವುದರಲ್ಲಿ ಆಸೆಯು ಹೆಚ್ಚು. ಯಾವ ಹೆಂಗಸಿಗೂ ಲಭಿಸದ ಆ ಸ್ಥಿತಿಯು ಈಗ ದ್ರೌಪದಿಗೆ ಲಭಿಸಿದೆ. ಅವಳನ್ನು ಹೇಗೆ ತಾನೇ ಆ ಪಾಂಡವರಿಂದ ಬಿಡಿಸುವುದು ಸಾಧ್ಯವು? ದ್ರುಪದನನ್ನಾದರೂ ಆ ಪಾಂಡವರಿಂದ ಬೇರೆ ಮಾಡಬೇಕೆಂದು ನೀವು ಯೋಚಿಸುವಿರಿ. ಆ ದ್ರುಪದನಾದರೂ ಸಜ್ಜನರ ನಡತೆಯಲ್ಲಿ ಇರತಕ್ಕವನು. ಅವನಿಗೆ ಹಣದಾಸೆಯಿಲ್ಲ. ನೀವು ರಾಜ್ಯವನ್ನೇ ಅವನಿಗೆ ಕೊಡುವುದಾದರೂ ಅವನು ಪಾಂಡವರನ್ನು ಬಿಟ್ಟು ಕೊಡುವವನಲ್ಲ. ಹಾಗೆಯೇ ಅವನ ಮಗನಾದ ಧೃಷ್ಟದ್ಯುಮ್ನನು ಬಹಳ ಗುಣಾಢ್ಯನು. ಅವನು ಪಾಂಡವರಲ್ಲಿ ಬಹಳ ಅನುರಾಗವುಳ್ಳವನು. ಅವನನ್ನು ನೀವು ಪಾಂಡವರಿಂದ ಬಿಡಿಸುವುದು ಸಾಧ್ಯವಲ್ಲ. ಆದುದರಿಂದ ಭೇದೋಪಾಯದಿಂದ ಪಾಂಡವರ ಬಲವನ್ನು ತಗ್ಗಿಸುವುದು ಸಾಧ್ಯವೇ ಅಲ್ಲವೆಂದು ನನಗೆ ತೋರಿದೆ. ಓ ಕೌರವೇಂದ್ರ, ಈಗ ನಾವು ಒಂದು ಕಾರ್ಯವನ್ನು ಮಾಡಬಹುದು. ಇದೊಂದೇ ಈಗ ಸಾಧ್ಯವು. ಆ ಪಾಂಡವರು ಅಲ್ಲಿ ದೃಢವಾಗಿ ಬೇರೂರಿ ನಿಲ್ಲುವ ಮೊದಲೇ ನಾವು ಅವರನ್ನು ನಿಗ್ರಹಿಸಿಬಿಡಬೇಕು. ಇದಕ್ಕೆ ನೀನು ಅನುಮತಿಸು. ನಮ್ಮ ಪಕ್ಷವು ಈಗ ಪ್ರಬಲವಾಗಿರುವುದಲ್ಲದೆ ಆ ಪಾಂಚಾಲ ರಾಜನು ಈಗ ಸಹಾಯದಲ್ಲಿ ದುರ್ಬಲನಾಗಿರುವನು. ಈಗಲೇ ಆ ಪಾಂಡವರನ್ನು ಸುತ್ತಿ ಮುತ್ತಿ ಹೊಡೆಯಬೇಕು. ಈಗ ಈ ಕಾರ್ಯಕ್ಕೆ ವಿಚಾರ ಮಾಡುತ್ತಾ ಕಾಲ ವಿಳಂಬ ಮಾಡಬಾರದು. ಗಾಂಧಾರಿ ಕುಮಾರ, ಆ ಪಾಂಡವರಿಗೆ ಸಮೃದ್ಧವಾದ ವಾಹನಗಳು, ಮಿತ್ರರು, ವಾಸಗೃಹಗಳು ಲಭಿಸುವ ಮೊದಲೇ ನಾವು ನಮ್ಮ ಪರಾಕ್ರಮವನ್ನು ತೋರಿಸಲಾರಂಭಿಸಬೇಕು. ಮತ್ತು ಆ ದ್ರುಪದ ರಾಜನು ಮಹಾವೀರ್ಯವುಳ್ಳ ತನ್ನ ಪುತ್ರರೊಡನೆ ಸೇರಿ ಯುದ್ಧ ಸನ್ನಾಹಗಳಿಗಾಗಿ ಆಲೋಚನೆ ಮಾಡುವ ಮೊದಲೇ ನಿನ್ನ ಪರಾಕ್ರಮವನ್ನು ಉಪಯೋಗಿಸಬೇಕು. ಮತ್ತು ಶ್ರೀಕೃಷ್ಣನು ತನ್ನ ಕಡೆಯ ಯಾದವ ಸೈನ್ಯಗಳನ್ನು ಸೇರಿಸಿಕೊಂಡು ಪಾಂಡವರಿಗೆ ರಾಜ್ಯವನ್ನು ಕೊಡಿಸುವ ಉದ್ದೇಶದಿಂದ ಪಾಂಚಾಲ ನಗರಕ್ಕೆ ಬರುವಷ್ಟರಲ್ಲಿಯೇ ನೀನು ನಿನ್ನ ಪರಾಕ್ರಮವನ್ನು ತೋರಿಸಬೇಕು. ಪಾಂಡವರ ವಿಷಯದಲ್ಲಿ ಕೃಷ್ಣನಿಗೆ ಬಿಡಬಾರದೊಂದೂ ಇಲ್ಲ. ವಿವಿಧ ವಸ್ತುಗಳನ್ನಾಗಲಿ, ಎಲ್ಲ ಭೋಗಗಳನ್ನಾಗಲಿ, ಕೊನೆಗೆ ಯದುರಾಜ್ಯವನ್ನೇ ಆಗಲಿ ಅವರಿಗಾಗಿ ತ್ಯಾಗ ಮಾಡಲು ಆತನು ಸಿದ್ಧನಾಗಿರುವನು. ಮಿತ್ರ ದುರ್ಯೋಧನ, ಮಹಾತ್ಮನಾದ ಭರತನು ನಿಜ ಪರಾಕ್ರಮದಿಂದಲೇ ಅಷ್ಟು ದೊಡ್ಡ ರಾಜ್ಯವನ್ನು ಸಾಧಿಸಿದನು. ಇಂದ್ರನು ನಿಜ ಪರಾಕ್ರಮದಿಂದಲೇ ತ್ರೈಲೋಕ್ಯವನ್ನು ಜಯಿಸಿ ವಶ ಮಾಡಿಕೊಂಡನು. ಕ್ಷತ್ರಿಯನಿಗೆ ವಿಕ್ರಮವೇ ಮುಖ್ಯವೆಂದು ಪೂರ್ವಿಕರು ಹೇಳಿರುವರು. ಶೂರರಿಗೆ ವಿಕ್ರಮವೆಂಬುದು ಸ್ವಧರ್ಮವೇ. ಆದುದರಿಂದ ಈಗಲೇ ನಾವು ದೊಡ್ಡ ಚತುರಂಗ ಬಲದೊಡನೆ ಹೊರಟು ದ್ರುಪದನನ್ನು ನಿಗ್ರಹಿಸಿ ಪಾಂಡವರನ್ನೆಲ್ಲ ಸೆರೆ ಹಿಡಿದು ತಂದು ಬಿಡುವೆವು. ಪರಾಕ್ರಮ ರೂಪವಾದ ಈ ದಂಡೋಪಾಯದಿಂದ ಹೊರತು ಈಗ ಪಾಂಡವರನ್ನು ಸಾಮದಿಂದಾಗಲಿ, ದಾನದಿಂದಾಗಲಿ, ಭೇದೋಪಾಯದಿಂದಾಗಲಿ ಸಾಧಿಸುವುದು ನಮಗೆ ಶಕ್ಯವಲ್ಲ. ಆದುದರಿಂದ ನೀನು ನಿನ್ನ ಪರಾಕ್ರಮದಿಂದಲೇ ಅವರನ್ನು ಜಯಿಸುವ ಯತ್ನವನ್ನು ಮಾಡು. ಅವರನ್ನು ಪರಾಕ್ರಮದಿಂದ ಅಡಗಿಸಿ ಸಮಸ್ತ ಭೂಮಿಯನ್ನು ನೀನು ನಿರಂತರವಾಗಿ ಅನುಭವಿಸು. ರಾಜ, ಇದನ್ನು ಬಿಟ್ಟರೆ ನಿನ್ನ ನನಗೆ ಬೇರೆ ಉಪಾಯವೇನು ತೋರಲಿಲ್ಲ ಎಂದನು. ಕರ್ಣನ ಈ ಮಾತುಗಳನ್ನು ಕೇಳಿ ಧೃತರಾಷ್ಟ್ರನು ಆತನನ್ನು ಪ್ರಶಂಸಿಸುತ್ತಾ ಹೀಗೆಂದು ಹೇಳುವನು: ಕರ್ಣ, ಮಹಾಪ್ರಾಜ್ಞನು ಅಸ್ತ್ರಗಳಲ್ಲಿ ಸುಶಿಕ್ಷಿತನೂ ಆದ ನಿನಗೆ ಇಂತಹ ಪರಾಕ್ರಮ ಸೂಚಕಗಳಾದ ವಾಕ್ಯಗಳು ಯುಕ್ತವಾಗಿಯೇ ಇವೆ. ಆದರೂ ಮತ್ತೊಮ್ಮೆ ನೀವು ಭೀಷ್ಮನನ್ನು, ದ್ರೋಣನನ್ನು, ವಿದುರನನ್ನು ಸೇರಿಸಿಕೊಂಡು ಮುಂದೆ ನಮ್ಮ ಸುಖಕ್ಕೆ ಯಾವುದು ಮಾರ್ಗವೋ ಅದಕ್ಕೆ ತಕ್ಕ ಆಲೋಚನೆಯನ್ನು ಮಾಡಿರಿ ಎಂದು ಹೇಳಿ ಧೃತರಾಷ್ಟ್ರನು ತನಗೆ ಮುಖ್ಯಮಂತ್ರಿಗಳಾದ ಅವರೆಲ್ಲರನ್ನೂ ಕರೆಸಿಕೊಂಡು ಮುಂದಿನ ಕಾರ್ಯಗಳನ್ನು ಆಲೋಚಿಸತೊಡಗಿದನು. ಇದು ಇನ್ನೂರ ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.